ನಾಡೋಜ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀ.
ಎಲ್ಲರೂ ನೇರವಾಗಿ ಶಿಸ್ತು ಕೂಡಿ ಸರಿಯಾಗಿ.
ಆತ್ಮೀಯ ಶರಣ ಬಂಧುಗಳೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತು ಸಹಜವಾಗಿ ದಿನ ನಡೀತಕ್ಕಂಥ ಈ ಸಾಮೂಹಿಕ ಪ್ರಾರ್ಥನೆ, ಅದರ ಜೊತೆಗೆ ಎರಡು ಕಾರ್ಯಕ್ರಮಗಳು ಇವತ್ತು ನಡೆದು ಇಲ್ಲಿ. ಒಂದು ಗದಗ ತೋಂಟದಾರ್ಯ ಮಠದ ಪರಮ ಪೂಜ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳವರ 76ನೇ
ಹನುಮಂತ ಸ್ವಾಮಿ. ಏನು? ಏಟು ಕದಮಣ್ಣ.
ಜಯಂತ್ಯುತ್ಸವ ಮತ್ತು ನಮ್ಮ ಶ್ರೀಮಠದೊಂದಿಗೆ ಅವಿನಾಭಾವ ಸಂಬಂಧ ಇಟ್ಟುಕೊಂಡಂತ ಶರಣ ಜಿ.ಎಸ್.
ಏನಾಗಿತ್ತು? ಮಕ್ಕೊಂಡ್ರೆ ಏನು ಬ್ಯಾನಿ?
ಶಿವಮಠ ಅವರ ಮೂರನೇ ಸ್ಮರಣೋತ್ಸವ.
ಏನು? ಯಾವಾಗ?
ಇವತ್ತು ಎರಡು ಕಾರ್ಯಕ್ರಮಗಳಲ್ಲಿ ಆಚರಿಸ್ತಾ ಇದ್ದೀವಿ.
ಹಾಂ ಹ್ಞೂ
ನಾನು ಈ ಮಠದ ಸೇವೆಯಲ್ಲಿ ಬಂದು, ಅಪ್ಪವರ ಇದರಲ್ಲಿ ಬಂದು 25 ವರ್ಷ ಮುಗೀತು, ಈಗ 26ನೇ ವರ್ಷ ನಡೀತಾ ಇದೆ.
ಆಯ್ತು.
ನಾನು ಈ ಮಠಕ್ಕೆ ಬಂದ ಮೇಲೇನೆ ಜಿ.ಎಸ್. ಶಿವಮಠ ಅವರ ಪರಿಚಯ ಇಲ್ಲಿ ನನಗಾಗಿದ್ದು. ಅವರ ಪರಿಚಯ ಆದ ತಕ್ಷಣ ನನಗೆ ಮೊದಲು ನೆನಪಾಗಿದ್ದು ಬಸವಾದಿ ಶರಣರಲ್ಲಿ ಒಬ್ಬರಾದ ಮಾದಾರ ಚೆನ್ನಯ್ಯನವರ ಅಂಬಲಿ ಸೇವೆ. ನಾವು ಮಾದಾರ ಚೆನ್ನಯ್ಯನ ನೋಡಿಲ್ಲ, ಆದರೆ ಆ ಮಾದಾರ ಚೆನ್ನಯ್ಯನ ಅಭಿನವ ಮಾದಾರ ಚೆನ್ನಯ್ಯನೇ ನಮ್ಮ ಜಿ.ಎಸ್. ಶಿವಮಠ ಅವರು ಆಗಿದ್ದರು ಅಂತಕ್ಕಂಥದ್ದು ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಮಠದ ಹತ್ರನೇ ಅವ್ರ ಮನೆ. ಯಾರೇ ಮಠಕ್ಕೆ ಇಲ್ಲಿ ಅಪ್ಪವ್ರ ದರ್ಶನಕ್ಕೆ ಬರಲಿ, ಅವ್ರಿಗೆ ಅವ್ರ ಪರಿಚಯ ಇರ್ಲಿ ಇರ್ಲಾರ್ದಿರ್ಲಿ, ನಮ್ಮ ಮನೆಗೆ ಬರ್ರಿ, ಅಂಬಲಿ ಕುಡಿ. ಹೀಗೆ ಎಲ್ಲರಿಗೂ ಮಠಕ್ಕೆ ಬಂದಂತ ಎಲ್ಲಾ ಭಕ್ತಾದಿಗಳು ಅವ್ರ ಮನೆಗೆ ಹೋಗಿ ಅಂಬಲಿ ಕುಡಿಸಿ ಅವ್ರ ಜೊತೆಗೆ ಪ್ರೀತಿಯಿಂದ ಮಾತಾಡಿ ಕಳಿಸ್ತಕ್ಕಂಥ ಒಬ್ಬ ಮಹಾಶರಣ ಜಿ.ಎಸ್. ಶಿವಮಠರಾಗಿದ್ದರು. ನನ್ನ ವೈಯಕ್ತಿಕ ಜೀವನಕ್ಕೆ ಶಿವಮಠ ಅವರು ಬಹಳ ಒಂದು ಸಂಬಂಧವೂ ಇದೆ. ಯಾಕಂದ್ರೆ ಅವರ ತಂದೆ ತಾಯಿಗಳ ಸ್ಮರಣೋತ್ಸವ ನಿಡಗುಂದಿಯಲ್ಲಿ ಮೊದಲು ಆಚರಣೆ ಮಾಡ್ತಾ ಇದ್ರು, ನಂತರ ಭಾಲ್ಕಿಯಲ್ಲಿ ಮಾಡ್ತಾ ಇದ್ರು. ಇತ್ತೀಚೆಗೆ ಆ ನಿಡಗುಂದಿಯಲ್ಲಿ 2021ರಲ್ಲಿ ಮಾಡುವಾಗ ಅದು 26ನೇ ಜನವರಿ ನಂತರ 27ನೇ ಜನವರಿ ಬರ್ತದೆ. ಹಾಗಾಗಿ ಅಪ್ಪರು ನಾವು ಅವಾಗ ಅಂಬಾಸಿಡರ್ ಕಾರ್ ಇತ್ತು, ಅವ್ರ ಕಾರ್ನಲ್ಲಿ ಹೋದ್ವಿ. ನನಗ ಆ ಅಪ್ಪರ ಜೊತೆ ಹೋಗ್ತಕ್ಕಂಥ ಸಂದರ್ಭ ಅಂತಂದ್ರ ನಮ್ಮ ಮಗಳ ಒಂದು ನಿಶ್ಚಿತಾರ್ಥ ಕಾರ್ಯಕ್ರಮ. ಆ ನಿಮಿತ್ತವಾಗಿ ನಮ್ಮ ಮಗಳಿಗೆ ಬಂದು ನೋಡಿದ್ರು ಯಾರು? ಬೆಳಗಾವಿ ಕಬ್ಬರು ಅವಾಗ ನೋಡಿದ್ರು. ಅವ್ರ ಮನೆ ನೋಡ್ಲಿಕ್ಕೆ ನಮ್ಗೆ ಹೋಗ್ಬೇಕಾಗಿತ್ತು. ಆಗ ನಮ್ಮ ತಂದೆ, ನಮ್ಮ ಮಗ, ನಾನು ಅಪ್ಪವ್ರ ಜೊತೆಗೆ ಅಂಬಾಸಿಡರ್ ಕಾರ್ನಲ್ಲಿ ಹೋಗಿದ್ವಿ. ನಮ್ಮ ರಮೇಶ್ ಪಟ್ನಿಯವರು ಡ್ರೈವಿಂಗ್ ಮಾಡ್ತಾ ಇದ್ರು. ನಿಮ್ಗೆ ಅಷ್ಟು ದೂರ ಎಲ್ಲ ಖರ್ಚು ಮಾಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ, ನಮ್ಮ ಜೊತೆಗೆ ನೀವು ಕಾರಲ್ಲಿ ಬರ್ರಿ, ಆ ಕಾರ್ನಲ್ಲಿ ನಾನು ನಿಡಗುಂದಿಗೆ ಇರ್ತೀನಿ, ನೀವು ಆ ಕಡೆ ಹೋಗಿ ಕಬ್ಬೂರ್ ತೋಟ ನೋಡ್ಕೊಂಡು ಬರ್ರಿ ಅಂತ ಹೇಳಿದಾಗ ಅಪ್ಪವ್ರ ಜೊತೆಗೆ ನಾವು ಹೋದೆವು. ಅಪ್ಪರಿಗೆ ನಿಡಗುಂದಾಗ ಬಿಟ್ಟೆವು. ಅಲ್ಲಿ ನಾವೇನದ ಅದೇ ರಮೇಶ್ ಪಟ್ನವ್ರ ಕಾರ್ನಲ್ಲಿ ನಾವು ಕಬ್ಬೂರಿಗೆ ಹೋದೆವು. ಅಲ್ಲಿ ಅಂಕ್ಲಿಯಲ್ಲಿ ಆಗ ನಮ್ಮ ಉಪ್ಪಿನವರು ಇದ್ರು, ಶುಗರ್ ಫ್ಯಾಕ್ಟ್ರಿ ಜನರಲ್ ಮ್ಯಾನೇಜರ್ ಇದ್ರು ವೈದ್ಯನಾಥ್ ಉಪ್ಪಿನವರು. ಅವರಿಗೆ ಸಂಪರ್ಕ ಮಾಡಿ ಅಪ್ಪವ್ರು ಏನು ಹೇಳಿದ್ರು, ಮೊದಲು ಅವ್ರ ಮನೆಗೆ ಹೋಗ್ರಿ, ಅಲ್ಲೇ ನೀವೆಲ್ಲ ಪರಿಚಯ ಆಗ್ರಿ, ಆಮೇಲೆ ಕಬ್ಬೂರಿಗೆ ಹೋಗ್ರಿ ಅಂತ ಹೇಳಿ. ಆ ಕಾರ್ಯಕ್ರಮ ನಿಮಿತ್ತ ಅಪ್ಪವ್ರ ಜೊತೆಗೆ ಹೋದಾಗ, ಅಂದ್ರೆ ಅವ್ರ ತಾಯಿಯವರ ಸ್ಮರಣೋತ್ಸವ ಇದ್ರ ಸಲುವಾಗಿ ಅಪ್ಪವ್ರಿಗೆ ನಿಡಗುಂದಕ್ಕೆ ಹೋಗ್ಬೇಕಾಯ್ತು. ಅವಾಗ ನಾವು ಅಲ್ಲಿ ಹೋಗಿ ಅವ್ರ ಮನೆ ನೋಡಿ ಬಂದಂಥ ಪ್ರಸಂಗ. ಜೊತೆಗೆ ನಮ್ಮ ಮಗಳ ಲಗ್ನ ಆಯಿತು. ಮುಂದೆ ನಮ್ಮ ಮಗನ ಲಗ್ನ ಆಗ್ಬೇಕಾದ್ರೂ ಅಪ್ಪವ್ರು ಅದೇ ವರ್ಷ ದಸರಾ ಹಬ್ಬದ ಮರುದಿನ ಅವ್ರ ತಂದೆಯವ್ರ ಸ್ಮರಣೆ ಬರ್ತದೆ. ಅದೇ ದಿನ ಅಪ್ಪವ್ರೇನದ ಲಗ್ನ ತಿಥಿ ಫಿಕ್ಸ್ ಮಾಡಿದ್ರು. ಆ ದಿನ ನಮ್ಮ ಮಗನ ಲಗ್ನ ಮತ್ತು ಶಿವಮಠ ಅವರ ತಂದೆಯವರು ಹೊನ್ನಪ್ಪನವರ ಸ್ಮರಣೆ ಎರಡೂ ಕೂಡ ನಾವು ಆಚರಣೆ ಮಾಡಿದ್ವಿ. ಹೀಗಾಗಿ ಅವರ ತಂದೆ ತಾಯಿಗಳ ಸ್ಮರಣೆ ಮತ್ತು ನಮ್ಮ ಇಬ್ಬರು ಮಕ್ಕಳ ಮದುವೆಯ ಒಂದು ಸಂಬಂಧ, ಹಾಗಾಗಿ ನಮಗೆ ಶಿವಮಠ ಅವ್ರದ್ದು ನಮ್ಗೆ ಯಾವಾಗಲೂ ಆ ಒಂದು ನೆನಪು ಏನದ ನಮ್ಮಲ್ಲಿ ಇರ್ತಾ ಇರ್ತದೆ. ಹಾಗಾಗಿ ಶಿವಮಠ ಅವರ ಒಂದು ಮೂರನೇ ಸ್ಮರಣೋತ್ಸವ ನಮಗೆ ಸದಾ ಮೂರೇ ವರ್ಷ ಅಂತಲ್ಲ, ಅವರು 100 ವರ್ಷನೂ ನಮಗೇನದ ಮರಿಲಿಕ್ಕೆ ಆಗಲ್ಲ ಅಂಥ ಒಂದು ಶರಣರು ಅವರಾಗಿದ್ದರು. ಮುಂದೆ ಅವರ ಒಂದು ಕುರಿತಾದ ಒಂದು ಕೃತಿಯನ್ನು ತರಬೇಕಂತ ಹೇಳಿ ಅವ್ರ ಮಗಳು ಶಶಿಕಲಾ ತಾಯಿಯವರು ಹೇಳಿದಾಗ ಗುರುಪಾದ ಗಂಗೆ ಅಂತ ಹೇಳಿ ಆ ಒಂದು ಶೀರ್ಷಿಕೆಯಲ್ಲಿ ನನ್ನ ಸಂಪಾದನೆಯಲ್ಲಿ ಆ ಪುಸ್ತಕ ಬರಲಿಕ್ಕೆ ಕಾರಣ ಆಯಿತು. ಗುರುಪಾದ ಅವ್ರ ಹೆಸರು, ಗಂಗಾ ಅಮ್ಮ ಅಂತಕ್ಕಂಥದ್ದು ಅವ್ರ ಮನೆಯವರ ಹೆಸರು, ಅವೆರಡೂ ಸೇರಿಸಿ ಗುರುಪಾದ ಗಂಗೆ ಅಂತಕ್ಕಂಥ ಒಂದು ಸಂಪಾದನೆ ಅದು ಅಪ್ಪವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಪಾದಕದಲ್ಲಿ ಆ ಪುಸ್ತಕ ಬಂತು. ಹೀಗಾಗಿ ಶಿವಮಠವರ ಜೊತೆ ನಮ್ಮ ಪರಿವಾರದ ಸಂಬಂಧ ಇದೆ ಮತ್ತು ಮಠದ ಅವಿನಾಭಾವ ಸಂಬಂಧ ಇರೋದ್ರಿಂದ ಆ ಶಿವಮಠವರ ಜೊತೆ ನಾವೇನದ ಇದ್ದಿದ್ದು ಮರೆಯುವಂತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಗದಗ ಅಪ್ಪವರು ಶ್ರೀಮಠದ ಒಂದು ಸೇವೆಯಲ್ಲಿದ್ದಾಗ ನಾನು ಗದಗ ಮಠಕ್ಕೆ ಬಹಳ ಸರಿ ಹೋಗಿದ್ದೆ. ಅಲ್ಲಿ ಆಮಂತ್ರಣ ಪತ್ರಿಕೆ ಪ್ರಿಂಟ್ ಮೊದಲೆಲ್ಲ ಅಲ್ಲೇ ಮಾಡ್ತಿದ್ವಿ ನಾವು, ಪುಸ್ತಕ ಪ್ರಕಟಣೆ ಗದಗ ತ್ವರಿತ ಮುದ್ರಣದಲ್ಲಿ. ಹಾಗಾಗಿ ನಾಲ್ಕಾರು ಸಲ ನಾನು ಗದಗ ಮಠಕ್ಕೆ ಅಲ್ಲಿ ಹೋಗಿ ಅಲ್ಲಿ ವಸತಿ ಪ್ರಸಾದ ಎಲ್ಲ ವ್ಯವಸ್ಥೆ ಅಲ್ಲಿ ಗದಗ ಮಠದಲ್ಲಿ ಆಗ್ತಿತ್ತು.
ಆ ಮಠದಲ್ಲಿ ಬಾಲ್ಕಿಯಿಂದ ಬಂದಾರೆ ಅಂತಕ್ಕಂಥದ್ದು ಗದಗ ಅಪ್ಪರು ಕೇಳಿದಾಗ ಅವರನ್ನ ಕರ್ಸ್ಕೊಂಡು ಬಹಳ ಪ್ರೀತಿಯಿಂದ ಮಾತಾಡಿ, ನಿಮ್ಗೆ ಇಲ್ಲಿ ವಸತಿ ಅದ, ಪ್ರಸಾದ ಎಲ್ಲಾನು ಮಾಡ್ರಿ ಅಂತಕ್ಕಂಥದ್ದು. ನಮಗ ಹೋದಾಗ ಒಬ್ಬ ಮಗಳು ತವರ ಮನೆಗೆ ಹೋದ್ರೆ ಎಷ್ಟು ಪ್ರೀತಿ ಇರ್ತದೆ, ಹಾಗೆ ಭಾಲ್ಕಿ ಮಠದಿಂದ ಹೋದಂತ ಎಲ್ಲಾ ಭಕ್ತರಿಗೆ ಗದಗ ಮಠದಲ್ಲಿ ಅಂತ ಒಂದು ತಾಯಿ ಪ್ರೀತಿ ಗದಗ ಅಪ್ಪವ್ರು ಏನದ ಕೊಡ್ತಿದ್ರು ಅಂತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೀನಿ, ಅನುಭವಿಸಿದ್ದೀನಿ. ಅಂಥ ಪೂಜ್ಯರ ಒಂದು 76ನೇ ಜಯಂತಿ ಕೂಡ ಇವತ್ತಿದೆ. ಹಾಗಾಗಿ ಅವರನ್ನು ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಮತ್ತು ಶಿವಮಠ ಅವರ ಒಂದು ಮೂರನೇ ಸ್ಮರಣೆ ಕೂಡ ಇವತ್ತಿದೆ. ಆ ನಿಮಿತ್ತ ಒಂದೆರಡು ಮಾತುಗಳು ಹಂಚಿಕೊಳ್ಳಿಕ್ಕೆ ಅಪ್ಪವ್ರು ಏನದ ಇವತ್ತು ಅವಕಾಶ ಮಾಡಿಕೊಟ್ರು. ಇಲ್ಲಿವರೆಗೆ ನನ್ನ ಮಾತುಗಳನ್ನು ತಾವೆಲ್ಲ ಕೇಳಿದ್ದೀರಿ. ಅಪ್ಪವ್ರು ಏನದ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಪ್ಪರ ಒಂದು ಶ್ರೀಚರಣದಲ್ಲಿ ನನ್ನ ಮಾತುಗಳನ್ನು ಅವರ ಶ್ರೀಚರಣಕ್ಕೆ ಅರ್ಪಿಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು.